ನಮಸ್ಕಾರ ಫ್ರೆಂಡ್ಸ್, ಇವತ್ತು ಇನ್ನೊಂದು ವೀಡಿಯೋ ಮಾಡ್ತಾಯಿದ್ದೀನಿ. ಹಿಂಗೆ ಕೂತಿದ್ದಾಗ ನಮ್ಮ Natikoli ನನ್ನ ಪಕ್ಕ ಬಂದು ಹೆಂಗೆ ಕೂತಿದೆ ನೋಡಿ. ಅದು ಯಾರನ್ನು ಕೇರ್ ಮಾಡದೆ ಯಾವ ರೀತಿ ಬಂದು ನನ್ನ ಪಕ್ಕನೇ ನಿಂತಿದೆ. ಸೊ ಇದು ನಾಟಿ ಕೋಳಿದು ವಿಶೇಷತೆಗಳು. ಪ್ಯೂರ್ ನಾಟಿಗಳು ಯಾವತ್ತೂ ಯಾರಿಗೂ ಹೆದ್ರಲ್ಲ, ಕೈಗೂ ಸಿಗೋದಿಲ್ಲ, ಪ್ಲಸ್ ಓಡೋಗುತ್ತೆ ಹಂಗೆ. ಆಮೇಲೆ ಇದೇ ಬಾಯ್ಲರ್ ಕೋಳಿ ಆದರೆ ಒಂದು ಎಲ್ಲಿದ್ರು ಆರಾಮಾಗಿ ನಿಂತಿರುತ್ತೆ. ಈ ಥರ ಆ್ಯಕ್ಟಿವ್ನೆಸ್ಸು ನೋಡಿ, ಅದು ಕತ್ತೆ ಹೆಂಗೆ ಅಲ್ಲಾಡಿಸ್ತಾ ಇದೆ. ಅದಕ್ಕೇನು ಯಾವುದು ಚಿಂತೆ ಇಲ್ಲ, ಹೆದರಿಕೆನೂ ಇಲ್ಲ. ಹಿಡಿಯೋಕ್ಕೆ ಹೋದರೆ ಮಾತ್ರ ಕೈಗೆ ಸಿಗಲ್ಲ. ನಾನು ಹೇಳೋದು ಎಲ್ಲರಿಗೂ, ನಾಟಿ ಕೋಳಿನೇ ತಿನ್ನಿ, ಬಾಯ್ಲರ್ನ ಅವಾಯ್ಡ್ ಮಾಡಿ. ಅದು ಕಂಪ್ಲೀಟ್ಲಿ ಕೆಮಿಕಲ್ ಫುಡ್ಡು ಕೊಟ್ಟು ಕೊಟ್ಟು ಅದು 45 ಡೇಸಲ್ಲೇ ಬೆಳೆಸೋದು. ಸೊ nati koli ತಿನ್ನಿ, ನಾಟಿ ಮೊಟ್ಟೆ ತಿನ್ನಿ, ಎಲ್ಲರೂ ಆರೋಗ್ಯವಾಗಿರ್ತೀರಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ.